ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಈತ ಅಳಿಯನನ್ನು ಮೊಮ್ಮಗನ ಜೊತೆಗೆ ಮೀಟ್ ಮಾಡಿಸಲೆಂದು ರಮಣಕಾಂತ್ ಹಾಗೂ ವಿದ್ಯುತ್ ಪುಟಾಣಿ ಜೊತೆಗೆ ಪಾರ್ಕ್ಗೆ ಬಂದಿದ್ರು. ಹಾಗೆ ಪುಟಾಣಿ ಅಮ್ಮನ ಬಳಿ BMನ ತಾತ ಮತ್ತು ಮಾಮು ನೋಡಿದ್ರು ಅಂತ ಹೇಳದಿರಲಿ ಎಂದು, ನೀನು ಇಲ್ಲೇ ಆಟ ಆಡ್ತಿರು, ನಾವು ಒಂದು ರೌಂಡ್ ವಾಕಿಂಗ್ ಮಾಡಿ ಬರ್ತೀವಿ ಎಂದು ಹೋಗಿದ್ರು. ಅವನು ಎಲ್ಲ ಫ್ರೆಂಡ್ಸ್ ಜೊತೆಗೆ ಅಲ್ಲಿದ್ದ ಕೆಲ ಆಟಗಳನ್ನು ಆಡ್ತಿದ್ದ. ಮಗನನ್ನು ನೋಡಲು ವಿರಾಜ್ ಬೇಗ ಬೇಗನೆ ಅಲ್ಲಿಗೆ ಬಂದ್ಬಿಟ್ಟಿದ್ದ. ಬರುತ್ತಲೇ ಮುದ್ದಾಗಿದ್ದ ತನ್ನ ಮಗನ ಮುಖ ನೋಡಿ, ಗುಡ್ ಮಾರ್ನಿಂಗ್ ಮಗನೇ ಎಂದುಕೊಂಡು, ಹಾಯ್ ಚೋಟೋ ರಾವಣ್, ಗುಡ್ ಮಾರ್ನಿಂಗ್ ಎಂದಾಗ ಅವನನ್ನು ನೋಡಿ ಸಿಕ್ಕಾಪಟ್ಟೆ ಸಿಟ್ಟು ಮಾಡಿಕೊಂಡಂತೆ ಆಟ ಬಿಟ್ಟು ಬೆಂಚ್ ಮೇಲೆ ಕುಳಿತ ಚೋಟು. ವಿರಾಜ್ಗೆ ಪುಟಾಣಿ ಏನೇನು ಮಾಡಿದ್ರೂ ಇನ್ನಷ್ಟು ಮತ್ತಷ್ಟು ಮುದ್ದೆನಿಸ್ತಿತ್ತು. ಅವನನ್ನು ಮುದ್ದಾಡಬೇಕು ಎನ್ನುವ ಹಂಬಲ ಹೆಚ್ಚಾಗ್ತಿತ್ತು. ಆದರೂ ಕಂಟ್ರೋಲ್ ಮಾಡ್ಕೊಳ್ತಾ, ಮಾತಾಡೋದಿಲ್ವಾ ನನ್ನ ಜೊತೆಗೆ ಎಂದ. ಚಾಚಾ, ನಾನು ಅವ್ರ ಹತ್ರ ಟೂ ಬಿಟ್ಟಿದ್ದೀನಿ ಅಂತ ಹೇಳಿ ಎಂದ ಮೂತಿ ಊದಿಸಿಕೊಂಡು ಚೋಟು. ಬಾಸ್, ಚೋಟಾ ಬಾಸ್ ಇವತ್ತು ಮೌನವ್ರತ ಮಾಡ್ತಿದ್ದಾರೆ ಎಂದು ದಿಗಂತ್ ಹೇಳುವಾಗ ವಿರಾಜ್ ತನ್ನ ಮಗನನ್ನು ನೋಡ್ತಾ ಗುಳಿ ಕೆನ್ನೆ ತೋರುತ್ತಾ ಹತ್ರ ಬಂದು ಕುಳಿತು, ಪಪ್ಪನ ಮೇಲೆ ಕೋಪನ ಮಗನೆ ಎಂದು ಕೇಳುವ ಮನವಿದ್ರೂ BM ಮೇಲೆ ಕೋಪನ CM ಎಂದು ಮುದ್ದಾಗಿ ಕೇಳಿದ. ಅಷ್ಟು ಕೇಳಿದ್ದೆ ತನ್ನ ಪುಟ್ಟ ಕೈನ ನೆನ್ನೆ ಎಂದು ಸನ್ನೆ ಮಾಡುತ್ತಾ, ನಿನ್ನೆ 7 ತನಕ ವೇಟ್ ಮಾಡಿದ್ರೆ ಕೋಪ ಬಾರ್ದೆ ಇರುತ್ತಾ ಅಂತ ಕೇಳಿ ಚಾಚಾ ಎಂದು ದಿಗಂತ್ ಕಡೆ ನೋಡಿದ ಚೋಟು. ನಿಜ ಹೇಳಬೇಕು ಅಂದರೆ BM CMಗೆ ಕೊಟ್ಟ ಮಾತಿನ ಪ್ರಕಾರ ನಿನ್ನೆ 12 ಗಂಟೆ ಕಳೆಯುವ ಮುನ್ನವೇ ಬಂದು ಮೀಟ್ ಮಾಡಿದ್ದ. ಆದರೆ ಪುಟಾಣಿಗೆ ಗೊತ್ತಿಲ್ಲದ ಕಾರಣ ವಿರಾಜ್ ತನ್ನ ಮೇಲೆ ತಪ್ಪಾಕಿಕೊಂಡ. ನಾನು ನೆನ್ನೆ ಬಂದಿದ್ದೆ ಚೋಟ ಮಹಾರಾಜರೇ, ಚೂರೇ ಚೂರು ಲೇಟ್ ಆಯಿತು, ಸಾರಿ ಎಂದು ಲಂಕಾಧಿಪತಿ ಹೇಳುವಾಗ, ಸಾರಿ ಗೀರಿ ಎಲ್ಲ ಮಿನಿ ಮಾನ್ಸ್ಟರ್ಗೆ ಇಷ್ಟ ಆಗಲ್ಲ ಅಂತ ಹೇಳಿ ಚಾಚಾ ಎಂದು ದಿಗಂತ್ ಕಡೆ ನೋಡಿದ ಚೋಟು. ಓಕೆ, ಪನಿಷ್ಮೆಂಟ್ ಏನಾದರೂ ಕೊಡಿ CM ಎಂದನು ಲಂಕಾಧಿಪತಿ. ಇಲ್ಲ, ನಾನು ಯಾವ ಪನಿಷ್ಮೆಂಟ್ ಕೊಡಲ್ಲ, ಹಾಗೆ ಮಾತಾಡೋದು ಇಲ್ಲ, ಟೂ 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 ಎಂದನು ಕೈಯಲ್ಲಿ ಸನ್ನೆ ಮಾಡ್ತಾ ಚೋಟು. ಅಯ್ಯೋ ಬಂಗಾರ, ಸಾರಿ ಮಗ್ನೆ, ಪಪ್ಪನ ಕ್ಷಮಿಸು, ಇನ್ಮುಂದೆ ಪಪ್ಪ ಯಾವತ್ತೂ ನಿನ್ನ ದೂರ ಮಾಡಲ್ಲ ಎಂದೇಳುವ ಮನವಿದ್ರೂ, ಸಾರಿ ಚೋಟ ಮಹಾರಾಜ್ರೆ, ಇನ್ಮುಂದೆ ಇಂಥ ತಪ್ಪು ನಮ್ಮಿಂದ ಆಗೋದಿಲ್ಲ, ಆದರೆ ತಪ್ಪು ನನ್ನದಲ್ಲ, ಈ ಕೆಲಸಕ್ಕೆ ಬಾರರ ಡ್ರೈವರ್ದು ಎಂದು ದಿಗಂತ್ ಮೇಲಾಕಿದ ವಿರಾಜ್. ಹೌದಾ ಎಂದು ಚೋಟು ಈಗ ವಿರಾಜ್ ಮಾತಿಗೆ ಸ್ಪಂದಿಸಿದ್ದ. ದಿಗಂತ್ ಕೂಡ ಹೌದಾ ಎಂದು ಅಚ್ಚರಿಯಿಂದ ನೋಡಲು, ಹೌದು ಎಂದನು ವಿರಾಜ್. ಹಾಗೆ ಬಾಸ್ ಮುಖ ನೋಡಿ, ಹಾಂ ಹೌದು, ನಂದೇ ನಂದೇ ಎಂದು ದಿಗಂತ್ ನಾಟಕೀಯವಾಗಿ ನಗುತ್ತಾ ಅಳುಮೊಗದಲ್ಲೇ ಹೇಳಿ, ಅಪ್ಪ ಮಗನ ಮಧ್ಯೆ ನಾನು ಅಪ್ಪಚ್ಚಿ ಆಗೋದು ಪಕ್ಕ ಎಂದುಕೊಂಡ. ಹೌದು CM, ನಾನು ನಿನ್ನೆ 5 ಗಂಟೆಗೆ ಆಫೀಸ್ ಬಿಡೋಣ ಅನ್ನ ಈ ಕೆಲಸಕ್ಕೆ ಬರೋದು ಡ್ರೈವರ್ ಕೇಳಲೇ ಇಲ್ಲ. ಬಾಸ್, ನಾನು ಕಾರನ್ನು ಸ್ಪೀಡಾಗಿ ಓಡಿಸ್ತೀನಿ ಅಂತ ಜಟ್ಕಾ ಬಂಡಿ ಅಂತೆ ಓಡಿಸ್ತಾ ಸಿಗೋ ಟ್ರಾಫಿಕ್ನಲ್ಲಿ ಬೇಕು ಬೇಕು ಅಂತ ಸಿಲುಕಿಸಿ ಲೇಟ್ ಮಾಡಿಬಿಟ್ರು. ನಾನೇನು ಮಾಡಲಿ ನೀವೇ ಹೇಳಿ CM, ನಂಗೆ ಬೇರೆ ಕಾರ್ ಓಡಿಸೋದು ಬರಲ್ಲ, ಕಾರ್ ಸ್ಟೇರಿಂಗ್ ಹಿಡಿಯೋದು ಹೇಗೆ ಅಂತಾನೆ ಗೊತ್ತಿಲ್ಲ ಎಂದು ವಿರಾಜ್ ಮುದ್ದಾದ ಸುಳ್ಳು ಹೇಳಿದಾಗ, ಹೌದಾ BM ಎಂದು ಚೋಟು ಈಗ ದಿಗಂತ್ ಕಡೆ ನೋಡಿ, ಈ ಚಾಚನ ಚೇಂಜ್ ಮಾಡಿ BM, ನಿಮ್ಮ ಮೇಲೆ ಕೋಪ ಮಾಡಿಕೊಂಡೆ ಸುಮ್ಮನೆ ಚೇಂಜ್ ಮಾಡಿ ಎನ್ನಲು ಗಾಬರಿಯಿಂದ ಮುಂದೆ ಬರುವ ದಿಗಂತ್, ಅಯ್ಯೋ ಬೇಡ ಪುಟ್ಟರಾಜ್ರೆ, ಅಮಾಯಕ ನಾನು, ಏನೋ ಹೊಟ್ಟೆಪಾಡು, ಇನ್ನೂ ಒಂದು ಮದುವೆನೂ ಇಲ್ಲ, ನಿಮ್ಮಂಥ ಮಗು ಬೇರೆ ಬೇಕು ಅನ್ನೋ ಆಸೆ ಆಗೋಗಿದೆ, ಕ್ಷಮಿಸ್ಬಿಡಿ ಎಂದು ಬೇಡಿಕೊಂಡಾಗ CM ಹೋಗಲಿ ಬಿಡಿ, ಅದಕ್ಕೆ ಇನ್ನು ಮುಂದೆ ಲೇಟ್ ಆಗಬಾರ್ದು ಅಂತ ರಾತ್ರಿ ಪೂರ್ತಿ ಕಾರ್ ಟ್ರೈನಿಂಗ್ ತೊಗೊಂಡಿದ್ದೀನಿ, ನಾನೇ ಇನ್ನು ಮುಂದೆ ಕಾರ್ ಓಡಿಸ್ಕೊಂಡು ಬರ್ತೀನಿ, ಲೇಟ್ ಆಗಲ್ಲ, ಪ್ರಾಮಿಸ್ ಎಂದ ವಿರಾಜ್. ದಿಗಂತ್ ಮನಸ್ಸಲ್ಲೇ ರಾಕ್ಷಸನೂ ನೀನೇನ, ರಕ್ಷಕನೂ ನೀನೇನ ಎಂದುಕೊಂಡು ನಿಂತಿದ್ದ. ನಂಗಾಗಿ ಕಾರ್ ಕಲ್ತಿದ್ದಕ್ಕೆ thanks BM ಎಂದನು ಚೋಟು. ಮಗುವಿನ ಮುಗ್ಧ ಮಾತಿಗೆ ನಕ್ಕು, it's okay ಕಂದ, ಮತ್ತೆ ನನಗಾಗಿ ಯಾಕಷ್ಟು ಹೊತ್ತು ಕಾದಿದ್ದು ನೀವು ಎಂದು ಕೇಳಲು, BM ನನ್ನ ಪಪ್ಪನ ಹೆಸರು ಗೊತ್ತಾಯಿತು, ಅದನ್ನು ನಿಮಗೆ ಹೇಳಬೇಕು ಅಂತ ಕಾಯ್ತಿದ್ದೆ ಎಂದು ಮ್ಯಾಟರ್ ಹೇಳೋಕೆ ಶುರು ಮಾಡಿದ ಪುಟಾಣಿ ಮಾತು ಕೇಳ್ತಾ ವಿರಾಜ್ ಮನಸ್ಸು ಹಿಂತಿತ್ತು. ಹೇಳಿ CM ಎಂದ. ನನ್ನ ಪಪ್ಪನ ಹೆಸರು ಏನು ಗೊತ್ತಾ ಎಂದ ಪುಟ್ಟ ಮಗುವಿನ ಕಣ್ಣಲ್ಲಿ ಎಷ್ಟು ಸಂತೋಷ ಅಡಗಿತ್ತು. ಏನ್ ಚೋಟು ಎಂದ ಗಲ್ಲ ಹಿಡಿದು. ನನಗೆ ನನ್ನ ಪಪ್ಪ ಕೂಡ ಸ್ಟ್ರಾಂಗ್ ಆಗಿರೋ ಹೆಸರೇ ಇಟ್ಕೊಂಡಿದ್ದಾರೆ, ಅವ್ರ ನೇಮ್ ವಿರಾಜ್ ಸಿಂಹಾದ್ರಿ ಎಂದು ಜೋರಾಗಿ ಕಿರುಚಿ ಹೇಳಿದನು ಪುಟಾಣಿ. ಮಗುವಿನ ಬಾಯಲ್ಲಿ ಅಪ್ಪನ ಹೆಸರು ಕೇಳ್ತಾ ವಿರಾಜ್ಗೆ ನಾಟಕವಾಡಲು ಬಲು ಘಾಸಿ ಆಯಿತು. ಆದರೂ ವಾವ್, ನನ್ನ ಹೆಸರಿನ ಹಾಗೆ ವಿರಾಜ್ ಎಂದ. ಮಾತು ಕೊಂಚ ನಡುಗಿತು. ಹ್ಞೂ, ಮತ್ತೆ ನನ್ನ ಪಪ್ಪ ತುಂಬ ದೂರ ಇಲ್ವಂತೆ BM, ಅವರು ಇಲ್ಲೇ ಎಲ್ಲೋ ಇದ್ದಾರೆ, ಅದಕ್ಕೆ ನಾನು ನಿಮ್ಮ ಹೆಲ್ಪ್ಗೆ ತಗೊಳ್ಳೋಕ್ಕೆ ಕಾಯ್ತಾ ಇದ್ದೀನಿ ಎಂದ ಸಪ್ಪಗೆ. ಏನು ಹೆಲ್ಪ್ ಕೇಳು ಚೋಟು ಎಂದು ವಿರಾಜ್ ತನ್ನ ಭಾವನೆಯನ್ನು ತಡೆದುಕೊಂಡು ಕೇಳಿದಾಗ, BM ನನಗೆ ಪಪ್ಪ ಬೇಕು ಎಂದ ಚೋಟು. ಆ ರೀತಿ ಪುಟಾಣಿ ಲಂಕಾಧಿಪತಿ ಕೈ ಹಿಡಿದು ಕೇಳುವಾಗ, ಅದಕ್ಕೆ ನಾನೇನು ಮಾಡಬೇಕು ಚೋಟು ಎಂದ. ಹುಡುಕಿ ಕೊಡಬೇಕು ಎಂದನು ಚೋಟು. ಅಪ್ಪನ ಬಳಿ ಬಂದು ಅಪ್ಪನಿಗೇ ಅಪ್ಪನನ್ನು ಹುಡುಕಿ ಕೊಡು ಅಂತ ಕೇಳ್ತಾ ಇರೋ ಜಗತ್ತಿನ ಮೊದಲ ಮಗು ಇದೇ ಅನಿಸುತ್ತೆ ಎಂದುಕೊಂಡವನು, ಓಕೆ ಎಂದ. ಅವನು ಅಷ್ಟು ಹೇಳಿದ್ದೆ ನಿಜ ಎಂದು ಮತ್ತೆ ಕೇಳಿದ ಚೋಟು. ನೀನು ಪಪ್ಪನನ್ನು ಹುಡುಕಿ ಕೊಡೋ ಜವಾಬ್ದಾರಿ ನಂದು ಎಂದನು ಮತ್ತೊಮ್ಮೆ. Thanks BM, I love you ಎಂದು ನಸುನಕ್ಕನು ಚೋಟು. ಅದನ್ನು ನೋಡ್ತಾ ಲವ್ you to Chotu ಎಂದು ಭಾವನೆಗಳನ್ನು ತಡೆದುಕೊಳ್ಳಲಾಗದೆ ಮಗನನ್ನು ಎತ್ತುಕೊಂಡು ಕೆನ್ನೆಗೆ ಹಣೆಗೆ ಮುತ್ತಿಟ್ಟು ಅಪ್ಪಿ ಮುದ್ದಾಡಿದ. ದಿಗಂತ್ ವಿರಾಜ್ ಎಮೋಷ್ನಲ್ ಆಗ್ತಾ ಇರೋದು ನೋಡ್ತಾ, ಬಾಸ್, ಚೋಟ ರಾವಣ್ ಅವರ ಅಪ್ಪನನ್ನು ಹುಡುಕಿ ಕೊಡೋಕೆ ಹೇಳಿದ್ದು ನೋಟ್ ಮಾಡಿಕೊಂಡೆ ಎಂದು ಎಚ್ಚರಿಸಿದ. ತಕ್ಷಣ ಪುಟಾಣಿನ ಬಿಟ್ಟು, ಓಕೆ, ಆದರೆ ಹುಡುಕಿ ಕೊಟ್ಟರೆ ನನಗೆ ಏನು ಕೊಡ್ತೀಯಾ ಚೋಟು ಎಂದು ಕೇಳಿದ. ನಾನು ಏನು ಕೊಡಬೇಕು? ನನ್ನ ಹತ್ರ ಮನಿ ಇಲ್ಲ BM, ನಾನಿನ್ನೂ ಓದಿ ದೊಡ್ಡವನಾಗಬೇಕು, ಪಪ್ಪನ ಹುಡುಕಿ ಕೊಡಿ ಪ್ಲೀಸ್ ಎಂದ. ಮನಿ ಏನೂ ಬೇಡ ಚೋಟು, ನನಗೆ ದಿನ ಈ ಎರಡು ಕೆನ್ನೆಗೆ ಮುತ್ತು ಕೊಡಬೇಕು, ಕೊಡ್ತೀಯಾ ಎಂದು ಕೆನ್ನೆ ತೋರಿಸಿದ. ಚೋಟು ಗೊತ್ತಿಲ್ಲದೆಯೇ ತನ್ನ ಪಪ್ಪಾಗೆ ಮುತ್ತಿಟ್ಟು ಓಕೆ BM ಎಂದ. ಮಗನ ಮುತ್ತು ಪಡೆದು ಸಂತಸ ಪಡುತ್ತಾ, ಹಾ ಇನ್ನೊಂದು ವಿಚಾರ, ನೀ ನನ್ನ ಪಪ್ಪನ ಹುಡುಕಿಕೊಡು ಅಂದಿರೋ ವಿಚಾರ ಮೊಮ್ಮಗೆ ಹೇಳಲ್ಲ ಅಂತ ಪ್ರಾಮಿಸ್ ಮಾಡು ಎಂದ ಕೈ ಮುಂದೆ ಚಾಚಿ. ಯಾಕೆ BM ಎಂದ ಚೋಟು. ಮೊಮ್ಮಗೆ ನೀನು ಆಲ್ರೆಡಿ ಪಪ್ಪನ ಕರೆಸಿ ಅಂತ ಕೇಳಿದ್ಯಾ, ಅವರು ಸ್ಟಾರ್ಟ್ ಮಾಡ್ತಾರೆ, ಅವ್ರ ಮೇಲೆ ನಂಬಿಕೆ ಇಲ್ಲ ಅನ್ನೋ ಹಾಗೆ ನೀನು ನನಗೂ ಹೇಳಿದ್ಯಾ ಅಂತ ಬೇಜಾರಾದರೆ ಪಾಪ ಅಲ್ವಾ, ಅದಕ್ಕೆ ಅವ್ರಿಗೆ ಹೇಳಲ್ಲ ಅಂತ ಪ್ರಾಮಿಸ್ ಮಾಡು ಎಂದ. ಹೌದು, ಮಮ್ಮ ಬೇಗ ಕರೆಸ್ತೀನಿ ಅಂದರು, ಅವ್ರಿಗೆ ನಾನು ನಿಂಗೂ ಹೇಳ್ದೆ ಅಂತ ಗೊತ್ತಾದರೆ ಕೋಪ ಮಾಡ್ಕೊಳ್ತಾರೆ, ಓಕೆ BM ಎಂದ ಹಾಗೆ ವಿದ್ಯುತ್ ಕರೆ ಬಂತು. ಹಲೋ ಎನ್ನಲು, ಬಾವ ಅಕ್ಕ ಬರ್ತದಾಳೆ ಎಂದು ಸುಳಿವು ಕೊಟ್ಟ. ತಕ್ಷಣ ಓಕೆ ಹೊರಟೆ ಎಂದು ಚೋಟು ಕಡೆ ನೋಡಿ, ಬಾಯ್ CM, ನಾಳೆ ಸಿಗ್ತೀನಿ ಎಂದು ಒಲ್ಲದ ಮನಸ್ಸಿನಿಂದ ಹೊರಟ. BM ತಾತ ಮಾಮ ಇದ್ದಾರೆ, ಮೀಟ್ ಮಾಡಿ ಎಂದು ಹೇಳಿ ಓಕೆ ಬಾಯ್ ಎಂದು ಟಾಟಾ ಮಾಡುವಾಗ ಸಿರಿ ಬಂದಳು. ವಿರಾಜ್ ಬಂದಿದ್ದ ಎಂದು ತಿಳಿದು ಆತ ಹೋದನಾ ಎಂದು ಖಾತ್ರಿಪಡಿಸಿಕೊಂಡಾಗ ರಮಣಕಾಂತ್ ಹಾಗೂ ವಿದ್ಯುತ್ ಬಂದರು. ತಾತ BM ಬಂದಿದ್ರು, ನೀವು ಬರಲೇ ಇಲ್ಲ ಎಂದ ಚೋಟು ಮುಖ ನೋಡಿ. ವಾಕಿಂಗ್ ಮಾಡ್ತಾ ಲೇಟ್ ಆಯಿತು ದೊರೆ ಎಂದರು ರಮಣಕಾಂತ್. ತಕ್ಷಣ ಸಿರಿ, ಹೋಗಲಿ ಬಿಡೋ ಚೋಟು, ನೆಕ್ಸ್ಟ್ ಟೈಮ್ ಮೀಟ್ ಆದರೆ ಆಯಿತು, ಮತ್ತು ನೀನೇನು ಮಾತಾಡಿದೆ? ಮೆತ್ತಗೆ ಬಾಯಿ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಿದ್ಲು. ಚೋಟು ತುಂಬ ಬುದ್ಧಿವಂತ, ಹೀಗಾಗಿ ನಿನ್ನೆ ಬರಲ್ಲ ಅಂತ ಟೂ ಬಿಟ್ಟು ಕಳಿಸಿದೆ ಎಂದು ಮ್ಯಾನೇಜ್ ಮಾಡ್ದ. ಮಗನ ಮಾತು ಕೇಳಿ ಸಿರಿಗೆ ಕೊಂಚ ತಾಳ್ಮೆ ಹಾಗೂ ಸಮಾಧಾನ ಎರಡೂ ಹೆಚ್ಚಿತು. ಹಾಗೆ ಅಪ್ಪ ಮತ್ತು ವಿದ್ಯುತ್ ಕಡೆ ನೋಡಿ, ಅಪ್ಪ ಅದು ಚೋಟು ಇತ್ತೀಚೆಗೆ ತುಂಬ ಹಠ ಕಲ್ತಿದ್ದಾನೆ, ಅದು ಅಲ್ಲದೆ ಅವನು 4 ವರ್ಷ ಕಂಪ್ಲೀಟ್ ಆದರೆ ನಾನು ರಾಮನ ಗುಡಿಗೆ ಬಂದು ಪೂಜೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಇವನಿಗೆ 4 ವರ್ಷ ಕಂಪ್ಲೀಟ್ ಆಗಿ 4 ತಿಂಗಳಾಯಿತು, ಅದಕ್ಕೆ ಇವತ್ತಾದರೂ ಹೋಗಿ ಪೂಜೆ ಮಾಡಿಸಿ ಬರೋಣ ಅಪ್ಪ ಎಂದಳು ತೊದಲುತ್ತ. ಅಪ್ಪ ಹಾಗೂ ತಮ್ಮ ಇಬ್ಬರಿಗೂ ಇವಳ ನಾಟಕದ ಹಿಂದಿನ ಕಾರಣ ತಿಳಿದಿತ್ತು. ಆದರೂ ಮಗಳನ್ನು ಕೆಣಕುವ ಸಲುವಾಗಿ, ಇವತ್ತು ಯಾರು ದೇವಸ್ಥಾನಕ್ಕೆ ಹೋಗ್ತಾರಮ್ಮ, ಹೋಗು, ನಾಳೆ ಹೋಗೋಣ, ನನಗೂ ಸಾಕಾಗಿದೆ ಎಂದರು ರಮಣಕಾಂತ್. ಅಪ್ಪ, ಅದು ಇವತ್ತು ವಿಶೇಷ ದಿನ ಅಂತೆ, ಅದು ನಾಳೆ ಮಾರ್ಕೆಟ್, ಅದು ನೀವು ಅಂತ ಅಂದರೆ ಮಾರ್ಕೆಟ್ ಅಂತ ಬ್ಯುಸಿ ಆದರೆ ಹೋಗೋಣಪ್ಪ ಎಂದಳು. ಸರಿ ಆಯಿತು, ನೀನೇನು ಕೇಳ್ತೀಯ ನನ್ನ ಮಾತು ಎಂದವರು ಮುಂದೆ ಸಾಗಿದಾಗ, ಅಪ್ಪ ಅದು ಇಲ್ಲಿ ಹತ್ತಿರ ಇರೋ ಗುಡಿ ಅಲ್ಲ, ನಾನು ಹೇಳಿದ್ದು ಊರ ಪಕ್ಕ ಇರೋದು, ಅಂದರೆ ಅದು ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ರಾಮನ ದೇವಸ್ಥಾನ. ಈ ಚೋಟು ಅಲ್ಲಿ ತೀರ್ಥ ಕುಡಿದ್ರೆ ಚಂಡಿ ಮಾಡೋದು ಹಠ ಮಾಡೋದು ಬಿಟ್ಟು ರಾಮನ ಹಾಗೆ ತಾಳ್ಮೆ ತಂದ್ಕೊಳ್ತಾಳೆ ಎಂದಳು. ಮಗಳ ಸುಳ್ಳು ಕೇಳಿ ನಕ್ಕು, ಆಯಿತು ಆಯಿತು ಎಂದು ವಿದ್ಯುತ್ ಕಡೆ ನೋಡಿ, ನಿನ್ನ ಅಕ್ಕ ಸುಳ್ಳು ಪುಡ್ಗಿ ಯಾವಾಗ ಆದ್ಲೋ ಎಂದು ಸನ್ನೆ ಮಾಡಿದ್ರು. ಮನೆಗೆ ಬಂದು ಮಗನನ್ನು ಸ್ನಾನ ಮಾಡಿಸಿ ರೆಡಿ ಮಾಡ್ತಾ, ಚೋಟು ಪಪ್ಪನ ಬೇಗ ಕರೆಸುವೆ ಆಯ್ತಾ, ಕೋಪ ಮಾಡ್ಕೊಳ್ದೆ ಈಗ ಮೊಮ್ಮ ಕೆನ್ನೆಗೆ ಮುತ್ಕೊಡು ಎಂದಳು. ಓಕೆ ಮಮ್ಮ, thanks ಎಂದು, ನೀವು ಕರೆಸಿಲ್ಲ ಅಂದರೂ BM ಕರೆಸ್ತಾರೆ ಎಂದುಕೊಂಡು ಮುತ್ತಿಟ್ಟ. ಜಾಣ ನನ್ನ ಚೋಟು ಎಂದು, ಈಗ ನಾನು ಬರಲ್ಲ ಅಂತ ಡ್ರಾಮಾ ಮಾಡಬೇಕು, ಇವರನ್ನು ಕಳಿಸಿ ಹಬ್ಬದ ಅಡುಗೆ ಮಾಡಬೇಕು, ವಿರಾಜ್ ಸರ್ಗೆ ಚೋಟು ಸುಳುವು ಸಿಗದ ಹಾಗೆ ಮ್ಯಾನೇಜ್ ಮಾಡಬೇಕು ಎಂದುಕೊಳ್ಳುವ ವೇಳೆಗೆ ಬಾಗಿಲು ಬೆಲ್ಲಾಯಿತು. ಹೀಗೆ ಯಾರು ರಾಯರೇ ಎಂದುಕೊಂಡು ಬಾಗ್ಲ ಕಡೆಗೆ ನಡೆದು ಬರ್ತಾ, ಅಪ್ಪ ಬೇಗ ರೆಡಿಯಾಗಿ ತಿಂಡಿ ಮಾಡಿ, ಜ್ಯೋತ್ ಚೋಟು ರೆಡಿ, ನೀನು ಬೇಗ ಬಾ ಎಂದು ಹೇಳ್ತಾ ಬಾಗಿಲು ತೆರೆದವಳು ಅಲ್ಲಿದ್ದ ಲಂಕಾಧಿಪತಿನ ನೋಡಿ ವಿರಾಜ್ ಸರ್ ಎಂದು ಗಾಬರಿಯಿಂದ ನುಡಿದು, ಅಪ್ಪ ಮನೆಯಲ್ಲೇ ಇದ್ದಾರೆ, ವಿದ್ಯುತ್ ಕೂಡ ಚೋಟರಾಮನ್ ಕೂಡ ಎಂದುಕೊಂಡು ಅಳುಮುಖ ಮಾಡಿ ನಿಂತಾಗ, ಆಯ್ ಬಂಗಾರಿ ಎಂದು ಹಾಯ್ ಮಾಡ್ತಾ ಒಳ ಬಂದನು ವಿರಾಜ್. ನೀವು ಊಟಕ್ಕೆ ಬರ್ತೀನಿ ಅಂತ ಹೇಳಿ ತಿಂಡಿಗೆ ಬಂದ್ರಲ್ಲ ಸರ್ ಎಂದಳು. ಊಟ ತಿಂಡಿ ಎರಡು ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ನ್ಯೂಸ್ ಓದ್ದ ಕಣೆ, ಆಫ್ ಶರ್ಟ್ ಬಂದೆ ಎಂದವನು ಸೋಫಾ ಮೇಲೆ ಕುಳಿತ. ಏನು ಮಾಡ್ತಾ ಇದ್ದೀರಾ ವಿರಾಜ್ ಸರ್ ಎಂದಳು. ಏನೇನೋ ಮಾಡೋ ಮೂಡಿದೆ, ಆಲೋಚನೆ ಮಾಡ್ತಾ ಇದ್ದೀನಿ, ಏನು ಸ್ಟಾರ್ಟ್ ಮಾಡಲಿ ಅಂತ ಎಂದು ಕಣ್ಣು ಹೊಡೆದು, ಸಿರಿ ಯಾರಮ್ಮ ಬಂದರು ಎಂದು ರಮಣಕಾಂತ್, ಅಕ್ಕ ತಿಂಡಿಗೆ ಬರ್ತಾ ಇದ್ದೀನಿ ಎಂದು ವಿದ್ಯುತ್ ಹೇಳೋದು ಕೇಳ್ತಾ, ಫ್ಯಾಮ್ಲಿ ಜೊತೆ ಬ್ರೇಕ್ಫಾಸ್ಟ್ ಮಾಡೋಣ ಬಂಗಾರಿ ಎಂದು ಮೆತ್ತಗೆ ಅವಳ ಬಳಿ ಬಂದು ಹೆದರಿಕೆಯಿಂದ ಬೆವರುತ್ತಿದ್ದ ಮಡದಿಯ ತುಟಿ ಹಿಡಿದು ಏನಂತೀಯ ಎಂದಾಗ ಗೊಂಬೆ ರೀತಿ ನಿಂತು ಬಿಟ್ಟಳು ಸಿರಿ. ಆದರೆ ಯಾವಾಗ ಮಗನು I am also coming ಮಾಮು ಎಂದು ಜೋರು ಜೋರಾಗಿ ಹೇಳಿದ್ದು ಯಾವಾಗ ಕಿವಿಗೆ ಬಿತ್ತೋ ಆಗ ಎಚ್ಚರಗೊಂಡು ಲಂಕಾಧಿಪತಿ ಮುಖ ನೋಡಿದ್ಲು. ಯಾವುದೋ ಮಗು ವಾಯ್ಸ್ ಅಲ್ವಾ, ಏನೇ ಹೇಳ್ದೆ, ವಿದ್ಯುತ್ಗೆ ಮದುವೆ ಮಾಡಿಬಿಟ್ಟ ಹೇಗೆ, ಮಗು ಕೂಡ ಆಗಿದ್ಯಾ ಹೇಗೆ ಎಂದ ಅವಳನ್ನು ಕಾಡಲು. ಮುಂದೆ ಸಿರಿ ಪರದಾಟ LPಗೆ ರಸದೌತಣ ಹೇಗಿತ್ತು ಎಪ್ಪಿ ಅಂತ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.